ಪಾಂಡವರು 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 ದಗ್ಧ ದೇಹಗಳಿಂದ ಕೊಬ್ಬಿ ಮೆರೆಯುತ್ತಿರುವ ತಪ್ಪಲಿಗಳ ಮುಖ ಕೆತ್ತಿ ಸಜೀವ ದಹನ ಮಾಡಿ ಪಾಂಡವರ ಚಿತಾಭಸ್ಮವನ್ನು ಗಂಗೆಯಲ್ಲಿ ತೇಲಲಿರುತ್ತೇನೆ. ಛಲವಂತರ ಶಕ್ತಿಗಿಂತ ಅಧಿಕ ಶಕ್ತಿ ಇಲ್ಲವೆಂಬ ಜಗತ್ತಿಗೆ ತೋರ್ಪಡಿಸುವ ಛಲವಂತ ಮಲ್ಲ, ತ್ರಿವಿಕ್ರಮ ಸ್ಥೂಲಕಾಯ, ಸಿಂಹಬಲ, ನಮ್ಮದೇ ವಿಜಯ. ಆ, ಆ, ಆ. ನಾಡಿನ ಜಯ! ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಆ ಆ, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಕೃಷ್ಣನಿಂದ ಪಡೆದ ನಾವು ಯಾದವ ಸೈನ್ಯ, ಭಂಗ ಮಾಡಿ ಬಿಡುವ ನಾವು ಪಾಂಡವ ಸೈನ್ಯ. ಏಯ್! ಕೃಷ್ಣನಿಂದ ಪಡೆದ ನಾವು ಯಾದವ ಸೈನ್ಯ, ಭಂಗ ಮಾಡಿ ಬಿಡುವ ನಾವು ಪಾಂಡವ ಸೈನ್ಯ. ಏ, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ತಾತ ಭೀಷ್ಮ ಗುರು ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸಹಿತವಾದಿ ಮಹಾರಥಿಗಳು. ತಾತ ಭೀಷ್ಮ ಗುರು ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸಹಿತವಾದಿ ಮಹಾರಥಿಗಳು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಭೀಮನನ್ನು ಕೊಲ್ಲುವನು ಎನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವನು ವೀರಕರ್ಣನು. ಭೀಮನನ್ನು ಕೊಲ್ಲುವನು ಎನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವನು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ.
ಲೇಟ್ ಆಗೈತೆ ಈಗ, ಲೇಟ್ ಆಗೈತೆ.
ದುರ್ಯೋಧನಿಗೆ ವಿವೇಕವನ್ನು ಹೇಳೋಣವೆಂದರೆ ನನ್ನ ಮೇಲೆ ಕುಪಿತಗೊಂಡು ಅಗ್ರಜನಾದ ಬಲಿಭದ್ರನ ಬಳಿಗೆ ಹೋಗಿ ಯುದ್ಧದ ಸಹಾಯವನ್ನು ಪಡೆದು ಹಿಂತಿರುಗಿದನು. ಅಗ್ರಜನಾದ ಬಲಭದ್ರನು ಸೈನ್ಯಕ್ಕೆ ಸಂದೇಹಗೊಳಿಸುತ್ತಿರುವನು. ಹಾಲಾಯುಧನಾಗಿ ಅಗ್ರಜನು ಉಭಯತ್ರರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನು ಈಗ ಒಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಅಗ್ರಜನು ಬರುವ ಮಾರ್ಗದಲ್ಲಿ ಆತನನ್ನು ಶಿಕ್ಷೆಗೊಳಿಸಿ ತೊಂದರೆಗೊಳಿಸಿದರೆ ಆಲೋಚಿಸಲು ನನ್ನ ಬಳಿಗೆ ಬರುವನು. ಆಗ ದುರ್ಯೋಧನ ಚಿಂತೆಯನ್ನು ಮರೆಸಿ ಭೂ ಸಂಚಾರಣ ಮಾಡುವಂತೆ ಪ್ರೇರೇಪಿಸುವನು. ಅದು ಅಗ್ರಜನಾದ ಬಲಭದ್ರನು ಇದೇ ಮಾರ್ಗವಾಗಿ ಬರುತ್ತಿರುವನು. ಯೋಗಮಾಯೆ, ಬೇಗ ಪಶುರೂಪವನ್ನು ಧರಿಸಿ ಅಗ್ರಜನನ್ನು ಹಿಂಬಾಲಿಸು.
ಇದೇನಿದು ಆಶ್ಚರ್ಯ! ಯಾವುದೋ ಒಂದು ಗೋವು ನನ್ನನ್ನು ಹಿಂಬಾಲಿಸುತ್ತಿರುವುದು. ಒಮ್ಮೆ ಗದರಿಸಿ ನೋಡುವೆ. ಏಯ್ ಶೋ ಶೋ! ಏಯ್ ಪಶುವೆ, ಏಳು, ಎದ್ದೇಳು, ಏಳು, ಎದ್ದೇಳು. ಅಯ್ಯೋ, ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಅದು ಪ್ರಾಣವನ್ನೇ ಬಿಟ್ಟಿತಲ್ಲ. ಅಯ್ಯೋ, ನಾನೇನು ಮಾಡಲಿ? ನಿರ್ಲಿಪ್ತವಾಗಿ ಒಂದು gohatye ಪ್ರಾಪ್ತವಾಯಿತಲ್ಲ. ಅಯ್ಯೋ. ಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ದೋಷಕ್ಕೆ ಗುರಿಯಾದೆ. ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ದೋಷಕ್ಕೆ ಗುರಿಯಾದೆ. ಘೋರಾರಣ್ಯದಿ ಗೋಮಾತೆಯ.
ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಬಗೆಹರಿಸುವ ಪರಿ, ಕೊಂದ ಪಾಪವ ಬಗೆಹರಿಸುವ ಪರಿ ಕಾಣೆನು ಜಗದೊಳಗೆ. ಅಯ್ಯೋ ಕಾಣೆನು ಜಗದೊಳಗೆ. ಹಗ್ಗದ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ದೋಷಕ್ಕೆ ಗುರಿಯಾದೆ. ನಿರ್ಲಿಪ್ತವಾಗಿ ಒಂದು gohatye ಪ್ರಾಪ್ತವಾಯಿತಲ್ಲ, ನಾನೇನು ಮಾಡಲಿ?
ಇದೇನು ಬಲಭದ್ರದೇವ, ಚಿಂತಾಕ್ರಾಂತನಾಗಿರುವೆ, ಕಾರಣವೇನು?
ಸಾತಕಿ, ನಾನೇನೆಂದು ಹೇಳಲಿ? ಜಲವನ್ನು ತೆಗೆದುಕೊಂಡು ಬಹಿರ್ಭೂಮಿಗೆ ಹೋಗುತ್ತಿರುವಾಗ ಯಾವುದೋ ಒಂದು ಗೋವು ನನ್ನನ್ನೇ ಹಿಂಬಾಲಿಸುತ್ತಿತ್ತು. ನಾನು ಅದನ್ನು ಕಂಡು ಒಂದು ಸಣ್ಣ ಶಿಲೆಯಿಂದ ಒಡೆದೆ. ಒಡೆದ ಮಾತ್ರಕ್ಕೆ ಅದು ಪ್ರಾಣವನ್ನೇ ಬಿಟ್ಟಿತಲ್ಲ. ಹಾಗಾಗಿ ಚಿಂತಾಕ್ರಾಂತನಾಗಿರುವೆನು ಸಾತಕಿ.
ಏನು, gohatye ಮಾಡಿದೆಯಾ? ಗೋಹತ್ಯೆಯು ಮಹಾಪಾಪವಲ್ಲವೇ?
ಸಾತಕಿ, ಈ gohatye ಪಾಪ ನಿವಾರಣೆಗೆ ಧರ್ಮಶಾಸ್ತ್ರ ಬಲ್ಲವರು ಯಾರಿರುವರು ಸಾತಕಿ?
ನಮ್ಮ srikrishna ಪರಮಾತ್ಮನನ್ನು ಕೇಳು. ಆತನಿಗೆ ತಿಳಿಯದ ವಿಚಾರವು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ.
ಸಾತಕಿ, ಹಾಗಾದರೆ ನೀನೀಗಲೇ ಹೋಗಿ ಕೃಷ್ಣನನ್ನು ಕರೆದುಕೊಂಡು ಬಾ.
ಹಾಗೇ ಆಗಲಿ, ಕರೆದುಕೊಂಡು ಬರುವೆನು.
ಅಗ್ರಜ, ನಮಸ್ಕರಿಸುವೆನು. ಅಗ್ರಜ, ನನ್ನನ್ನು
ಕೃಷ್ಣ, ನಿನಗೆ ಮಂಗಳವಾಗಲಿ.
ಅಗ್ರಜ, ನನ್ನನ್ನು ಇಷ್ಟೊಂದು ಆತುರವಾಗಿ ಕರೆಸಲು ಕಾರಣವೇನು?
ಕೃಷ್ಣ, ನಾನು ಒಂದು gohatye ಮಾಡಿ ಪಾಪಕ್ಕೆ ಗುರಿಯಾಗಿರುವೆನು.
ಏನು gohatye ಮಾಡ? ಶಿವ ಶಿವ, ಗೋಹತ್ಯೆಯು ಮಹಾಪಾಪವಲ್ಲವೇ?
ಕೃಷ್ಣ, ತೋರಿಸು ನೀ ಪಥವ ಕೃಷ್ಣ, ತೋರಿಸು ನೀ ಪಥವ, ತೋರಿಸು ನೀ ಪಥವ ಕೃಷ್ಣ, ತೋರಿಸು ನೀ ಪಥವ.
ಕೃಷ್ಣ,
ಅಗ್ರಜ,
ಹತಭಾಗ್ಯನಾದೆ ಗತಿಯನ್ನು ತೋರದೆ. ಕೃಷ್ಣ,
ಅಗ್ರಜ,
ಹತಭಾಗ್ಯನಾದೆ ಗತಿಯನ್ನು ತೋರದೆ, ಮತಿಹೀನನಾದೆ ವೃಷಭವಾಹಕಗೈ. ಕೃಷ್ಣ,
ಅಗ್ರಜ,
ಮತಿಹೀನನಾದೆ ವೃಷಭವಾಹಕಗೈ, ತೋರಿಸು ನೀ ಪಥವ ಕೃಷ್ಣ, ತೋರಿಸು ನೀ ಪಥವ. ಕೃಷ್ಣ,
ಅಗ್ರಜ,
ಈ gohatye ಪಾಪ ನಿವಾರಣೆಗೆ ಯಾವುದಾದರೂ ಉಪಾಯವಿದ್ದರೆ ಹೇಳು ಕೃಷ್ಣ, ನಾನು ಅದರಂತೆ ಮಾಡುವೆನು.
ಅಗ್ರಜ, ಇಂದಿನಿಂದ ನೀನು 21 ದಿನ ಅನೇಕ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ, ಪುಣ್ಯ ಕ್ಷೇತ್ರಗಳಲ್ಲಿ ದರ್ಶನ ಮಾಡಿ, ಭಗವತ್ಸೇವೆಯನ್ನು ಮಾಡಿದರೆ ಈ gohatyeಯ ದೋಷವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮುನಿಗಳು ಹೇಳುತ್ತಿದ್ದರು. ಅದರಂತೆ ಮಾಡು, ಈ gohatyeದ ದೋಷವು ಪರಿಹಾರವಾಗುವುದು.
ಆಗಲಿ ಕೃಷ್ಣ, ನಾನೀಗಲೇ ಹೋಗಿ ಪುಣ್ಯ ನದಿಗಳಾದ ಗಂಗಾ, ಯಮುನಾ, ಸರಸ್ವತಿ, ಸಿಂಧು, ಕಾವೇರಿಯಲ್ಲಿ ಮಿಂದು ಪುಣ್ಯ ಕ್ಷೇತ್ರಗಳಾದ ಗಯಾ, ಗೋಕರ್ಣ, ವಾರಣಾಸಿ, ಮುರುಡೇಶ್ವರ ಇನ್ನು ಮುಂತಾದ ಪುಣ್ಯ ಕ್ಷೇತ್ರಗಳನ್ನು ದರ್ಶನ ಮಾಡಿ ಭಗವತ್ ಸೇವೆಯನ್ನು ಮಾಡಿ ಬರುವೆನು ಕೃಷ್ಣ. ನಾನಿನ್ನ ಹೋಗಿ ಬರಲೇ?
ಹೋಗಿ ಬಾ ಅಗ್ರಜ, ಹೋಗಿ ಬಾ.
ಏನು ಪರಮಾತ್ಮ ದೇವ, ಈಗ ತಾನೇ ದುರ್ಯೋಧನನಿಗೆ ಸಹಾಯ ಮಾಡುವೆಂದೇಳಿ ಈಗ ನೀನು ಭೂ ಸಂಚಾರಕ್ಕೆ ಹೊರಟರೆ ದುರ್ಯೋಧನ ಗತಿಯೇನು?
ಸಾತಕಿ, ಯಾವ ಪಾಂಡವರು ಯಾವ ಕೌರವರು ಅವರವರು ಒಡಿ ದಾಡಿ ಮಡಿಯಲಿ, ನನಗಾಗಬೇಕಾಗಿದ್ದೇನು? ಈ gohatye ಪಾಪ ನಿವಾರಣೆ ಆದರೆ ನನಗಷ್ಟೇ ಸಾಕಲ್ಲವೇ? ಕೃಷ್ಣ, ನಾನಿನ್ನ ಹೋಗಿ ಬರುವೆನು.
ಅಗ್ರಜ, ಹೋಗಿ ಬಾ ಅಗ್ರಜ, ಹೋಗಿ ಬಾ ನೀನು, ಒಳ್ಳೆಯದಾಗಲಿ.
ಆದರೆ ರಾಜ್ಯದ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಶಂಭೋ ಮಹಾದೇವ, ಶಂಭೋ ಮಹಾ.
ಸಾಧಿ, ನನಗೆ ಬೇಕಾದುದು ಇಷ್ಟೇ. ಅಗ್ರಜನ ಭೂ ಸಂಚಾರಣೆಯನ್ನು ಮುಗಿಸಿಕೊಂಡು ಬರುವುದರೊಳಗಾಗಿ ಈ ಕುರುಕ್ಷೇತ್ರದ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು.
ಕೃಷ್ಣ, ಕಷ್ಟವಯ್ಯ ಕಷ್ಟ ನಿನ್ನ ಸಹವಾಸ.
ಸಾತ್ಯಕಿ,
ಇಲ್ಲದ ದೋಷಾರೋಪಣೆಯನ್ನು ಬಲಭದ್ರನ ಮೇಲೆ ತಂದೊಡ್ಡಿ ಆತನನ್ನು ಸ್ಥಳಭ್ರಷ್ಟನಾಗುವಂತೆ ಮಾಡಿದೆ. ನಿನ್ನನ್ನು ನಂಬಿಕೊಂಡಿರುವ ನಮ್ಮಗಳ ಗತಿ ಏನೇನು ಮಾಡುವೆಯೋ ಭಯವಾಗುವುದು ಕೃಷ್ಣ.
ಸಾತ್ಯಕಿ, ನಿನಗೆ ಭಯವೇಕೆ? ನಿರಾಯುಧನಾಗಿ ನಾನು ಪಾಂಡವರ ಕಡೆ, ಹಾಲಾಯುಧನಾಗಿ ಅಗ್ರಜನು. ಉಭಯತ್ರರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ಹೀಗೆ ಮಾಡಿದನು. ಸಾತ್ಯಕಿ, ಇನ್ನು ನಡೆ, ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ವಿವೇಕವನ್ನು ಹೇಳಿ ನೋಡೋಣ.
ಪರಮಾತ್ಮ.
ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ, ಹಾಡುವ ಆಸೆಯ ನೀ ತೋರಿರುವೆ. ಪರಮಾತ್ಮ, ಹಾಡುತ್ತಾ ಹಾಡುತ್ತಾ ಹಾಡುತ್ತಲಿರುವೆ, ಹಾಡುವ ಆಸೆಯ ನೀ ತೋರಿರುವೆ. ಏನೇ ಬರಲಿ ನಿನ್ನಯ ಒಲವೇ, ಏನೇ ಬರಲಿ ನಿನ್ನಯ ಒಲವೇ, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ಪರಮಾತ್ಮ, ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ.
ಏ?
ದೇವ ನಿನ್ನ ಜ್ಞಾನ ದಿವ್ಯಾಮೃತ ಪಾನ, ದೇವ ನಿನ್ನ ಜ್ಞಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ. ಪರಮಾತ್ಮ, ಮೂರು ಲೋಕದಲ್ಲಿ ಪೂಜಿಸುತ್ತಿಹರು ನಿನ್ನಯ ನಾಮವ ಅನುದಿನ ಭಕ್ತರು. ಮೂರು ಲೋಕದಲ್ಲಿ ಪೂಜಿಸುತ್ತಿಹರು ನಿನ್ನಯ ನಾಮವ ಅನುದಿನ ಭಕ್ತರು. ನೀನಾಡಿಸಿದಂತೆ ಹಾಡುತ್ತಲಿಹರು, ನೀನಾಡಿಸಿದಂತೆ ಹಾಡುತ್ತಲಿಹರು, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ಪರಮಾತ್ಮ, ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ, ರಮ ರಮಣ ರಮ ರಮಣ ರಮ ರಮಣ ರಮ ರಮಣ.